ನಮಸ್ಕಾರ ಎಲ್ಲರಿಗೂ. ಬರುವ ಶುಕ್ರವಾರ ಆಷಾಢದ ಎರಡನೆಯ ಶುಕ್ರವಾರ ಆಗಿರುತ್ತೆ. ನನ್ನ ಈ ಪ್ರಯತ್ನ ಏನಪ್ಪ ಅಂತ ಹೇಳಿದ್ರೆ, ಪ್ರತಿ ಆಷಾಢದ ಶುಕ್ರವಾರ ಬೇರೆ ಬೇರೆ ದೇವಿಯ ದೇವಸ್ಥಾನಕ್ಕೆ ಹೋಗೋದು ಮತ್ತು ವಿಡಿಯೋ ಅಪ್ಲೋಡ್ ಮಾಡೋದ್ರಿಂದ ನೀವೆಲ್ಲರೂ ನೋಡ್ತೀರಾ ಅಂತ ಹೇಳಿಬಿಟ್ಟು ನಾನು ಈ ಪ್ರಯತ್ನ ಮಾಡ್ತಾಯಿದ್ದೀನಿ. ನಿಮ್ಮೆಲ್ರಿಗೂ ಇದು ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಈ ಬಾರಿ ಬೋಗಾದಿ ಎರಡನೇ ಹಂತದಲ್ಲಿ ಇರುವ ಕಾಮಾಕ್ಷಿ ಅಮ್ಮನವರ ದೇವಸ್ಥಾನಕ್ಕೆ ಹೋಗಿದ್ದೆ. ದೇವಸ್ಥಾನದ ಅಡ್ರೆಸ್ ಮತ್ತು ಫೋನ್ ನಂಬರ್ ಎರಡನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಖಂಡಿತ ನೀವೆಲ್ಲ ಎರಡನೇ ಶುಕ್ರವಾರಕ್ಕೆ ಕಾಮಾಕ್ಷಿ ಅಮ್ಮನ ದರ್ಶನ ಮಾಡೋದಕ್ಕೆ ಪ್ಲ್ಯಾನ್ ಮಾಡಿ ಹೋಗ್ಬಿಟ್ಟು ಬನ್ನಿ. ಭಕ್ತಾದಿಗಳೆಲ್ಲ ಬೆಳಗ್ಗೆನೇ ಬೇಗ ದೇವಸ್ಥಾನಕ್ಕೆ ಬಂದ್ಬಿಟ್ಟು ಹೋಗಿದ್ರು. ನಾನು ಹಾಗಾಗಿ ಸ್ವಲ್ಪ ಲೇಟಾಗಿ ಹೋದೆ, ಆರಾಮಾಗಿ ವಿಡಿಯೋ ಮಾಡ್ಬೋದಲ್ಲ ಅಂತ ಹೇಳಿಬಿಟ್ಟು. ದೇವಿ ತುಂಬ ಅಂದರೆ ತುಂಬ ಮುದ್ದಾಗಿದ್ದಾಳೆ ಇಲ್ಲಿ. ಗಣೇಶ, ಸುಬ್ರಹ್ಮಣ್ಯ ಮತ್ತು ಆಂಜನೇಯನ ವಿಗ್ರಹ ಕೂಡ ಇದೆ. ಪೂರ್ತಿ ವಿಡಿಯೋ ನೋಡಿ ದಯವಿಟ್ಟು ಎಲ್ರೂ. ವಿಡಿಯೋದ ಕೊನೆಯಲ್ಲಿ ಪುರೋಹಿತರು ಮಾತಾಡಿದ್ದಾರೆ. ಅವರು ನಾನು ವಿಡಿಯೋ ಮಾಡೋದಕ್ಕೆ ಹೋಗಿದ್ದೀನಿ ಅಂತ ಗೊತ್ತಾಗ್ಬಿಟ್ಟು ತುಂಬ ಖುಷಿಪಟ್ಟರು. ವಿಡಿಯೋ ಮಾಡಿ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತೀನಿ ಪುರೋಹಿತರೆ ಅಂತ ಹೇಳಿದೆ. ಆಗ ಹೌದಮ್ಮ, ಇದು ಎಲ್ರಿಗೂ ಗೊತ್ತಾಗಲಿ, ಸಾಕಷ್ಟು ಜನ ಭಕ್ತಾದಿಗಳು ಬರೋ ಥರ ಆಗಲಿ ಅಂತ ಹೇಳಿದರು. ಧನ್ಯವಾದಗಳು.
ಭ್ಯೋ ನಮಃ. ಓಂ ಕ್ರೋಂ ಗಂ ಕ್ರೂಢರೂಪಾಯ ಧರಣೀಧರಾಯ ಶ್ರೀಮತೆ ಭೂವರಾಹಾಯ ನಮಃ. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಕಾಮಾಕ್ಷಮ್ಮ ದೇವತಾಭ್ಯೋ ನಮೋ ನಮಃ. ಈ ಬೋಗಾದಿಯಲ್ಲಿ ನೆಲೆಸಿರ್ತಕ್ಕಂಥ ಕಾಮಾಕ್ಷಿ ಅಮ್ಮನವರು 2010ರಲ್ಲಿ ಪ್ರತಿಷ್ಠಾಪನೆ ಆಗಿರೋದು. ಯಾರು ಮಾಡಿದ್ದಾರೆ ಅಂದರೆ ತೆಲುಗು ಚೆಟ್ಟಿಯಾರ್ ಅಂದ್ಬಿಟ್ಟು ತಮಿಳುನಾಡಿನವರು ಇಲ್ಲಿದ್ದಾರೆ, ಒಂದು 80 ಮನೆಗಳಿದ್ದಾರೆ. ಅವರು ಅಮ್ಮನವರನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. 2010ಕ್ಕೆ ಡಿಸೆಂಬರ್ 10ನೇ ತಾರೀಕು ಓಪನ್ ಆಗಿದೆ ಮೇಡಮ್ ಇದು. ಇಲ್ಲಿ ಒಂದು 4 ವರ್ಷ ಬೇರೆಯವರು ಪೂಜೆ ನಡೆಸ್ತಾಯಿದ್ರು. ನಾನು ಮೊದಲು ಶಂಕರಲಿಂಗೇಗೌಡರು MLA ಆದಂಥ ದೇವಸ್ಥಾನದಲ್ಲಿ ವೆಂಕಟರಮಣದಲ್ಲಿ 4 ವರ್ಷ ಸೇವೆ ಮಾಡಿ ಕೊನೆಗೆ ಇಲ್ಲಿಗೆ ನನಗೆ ಬರಲಿಕ್ಕೊಂದು ಅಮ್ಮನವರು ಕೃಪಾ ಕಟಾಕ್ಷ ಆಯಿತು. ಹಾಗಾಗಿ 2010ರಿಂದ ನಾನಿಲ್ಲಿ ಅಮ್ಮನವರ ಸೇವೆ ಮಾಡ್ತಾಯಿದ್ದೀವಿ. ಇಲ್ಲಿ ವಿಶೇಷ ಏನು ಅಂದರೆ, ಅಮ್ಮನವರು ತುಂಬ ಒಂದು ಅರ್ಧ ಎಕರೆ ಜಾಗದಲ್ಲಿ ಪ್ರತಿಷ್ಠಾಪನೆ ಮಾಡಿದರೆ ತುಂಬ ಪ್ರಶಾಂತವಾಗಿದೆ ಸ್ಥಳ. ನೀವೇನೇ ಅಂದ್ಕೊಂಡ್ರೂ ಕೆಲಸಗಳಾಗ್ತವೆ. ಏಕೆಂದರೆ ಮೈಸೂರಿಗೆ ಚಾಮುಂಡೇಶ್ವರಿ ದೇವಿ ಪ್ರಥಮವಾಗಿರೋದು. ಆದರೆ ಎಲ್ಲ ಭಾಗಗಳಲ್ಲೂ ಅವ್ರು ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಅಲ್ಲಲ್ಲೇ ಅಮ್ಮನವ್ರನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ತುಂಬ ನವರಾತ್ರಿಯಲ್ಲಿ ತುಂಬ ಚೆನ್ನಾಗಿ ಪೂಜೆ ಮಾಡ್ತೀವಿ. ಮೊದಲನೇ ದಿವಸದಿಂದ 10ನೇ ದಿವಸದವರೆಗೂ ಪ್ರತಿ ದಿವಸ ಒಂದೊಂದು ಅಲಂಕಾರ ಅಭಿಷೇಕಗಳನ್ನೆಲ್ಲ ಮಾಡ್ತೀವಿ. ಆ ದಿನಗಳಲ್ಲಿ ಏನೇನು ಅಲಂಕಾರ ಇರುತ್ತೆ ಪ್ರತಿಯೊಂದನ್ನು ಮಾಡ್ತೀವಿ. ಈ ದಿನದ ವಿಶೇಷ ಏನಪ್ಪ ಅಂದರೆ, ಪ್ರತಿ ಮಂಗಳವಾರ ಶುಕ್ರವಾರ ನಮ್ಮ ದೇವಸ್ಥಾನದಲ್ಲಿ ಬೆಳಿಗ್ಗೆ 5:30ಗೆ ಪಂಚಾಮೃತ ಅಭಿಷೇಕ ಅಮ್ಮನವರಿಗೆ ಸ್ಟಾರ್ಟ್ ಆಗುತ್ತೆ. ಅದಾದಮೇಲೆ 8:30 8:45ಗೆ ಮಹಾಮಂಗಳಾರತಿ ಇರುತ್ತೆ. ಮಧ್ಯಾಹ್ನ 1 ಗಂಟೆವರೆಗೂ ಭಕ್ತಾದಿಗಳು ಬರ್ತಾ ಇರ್ತಾರೆ. ಮಂಗಳವಾರ ಶುಕ್ರವಾರ ಒಂದು 150ರಿಂದ 200 ಜನ ಬರ್ತಾರೆ ಇಲ್ಲಿಗೆ. ಅದು ಅಲ್ಲದೆ ನಮ್ಮ ಇದರಲ್ಲಿ ಡಿಸೆಂಬರ್ನಲ್ಲಿ ಅಮ್ಮನವ್ರದ್ದು ವಾರ್ಷಿಕೋತ್ಸವ ಇರುತ್ತೆ. ಆವಾಗ ಒಂದು 2000 ಜನ ಸೇರ್ತಾರೆ ಅಮ್ಮನವರು ಇದಕ್ಕೆ. ಇದ್ರ ವಿಶೇಷ ಏನಪ್ಪ ಅಂದರೆ, ನಾನು ಬಂದು 11 ವರ್ಷ ಆಯಿತು, ಅಮ್ಮನವ್ರನ್ನ ಬಿಟ್ಟು ಹೋಗೋಕ್ಕೆ ಸಾಧ್ಯವಾಗಿಲ್ಲ. ಯಾಕೆಂದರೆ ಅಮ್ಮನವರ ಕೃಪಾಕಟಾಕ್ಷ ನನ್ನ ಮೇಲಿದೆ. ಹಾಗಾಗಿ ತುಂಬ ಭಕ್ತಾದಿಗಳು ಬರ್ತಾರೆ ಇಲ್ಲಿಗೆ. ಅಮ್ಮನವ್ರಿಗೆ ನಿಮಗೂ ಗೊತ್ತಿರೋರಿಗೆಲ್ಲ ಹೇಳಿ, ಭೋಗಾದಿಯಲ್ಲಿ ಎರಡನೇ ಹಂತದಲ್ಲಿ ಕಾಮಾಕ್ಷಿ ಅಮ್ಮನವರು ಪ್ರತಿಷ್ಠಾಪನೆ ಆಗಿದೆ ಅಂತ. ಸರ್ವರಿಗೂ ಶುಭವಾಗಲಿ.
ನಿಮ್ಮ ಹೆಸರು ಪುರೋಹಿತರೆ?
ನನ್ನ ಹೆಸರು ಕೇಶವಮೂರ್ತಿ ಅಂತ. ನಾನು ಮೂಲತಃ ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕು ಕೊಣನೂರಿನವನು. ನಾನು ಈ ಪೂಜೆ ಕಡೆಗೆ ಬಂದಿದ್ದು ಒಂದು ವಿಶೇಷ. ಏಕೆಂದರೆ ನಾನು ಆ್ಯಕ್ಚುಲಿ ಡಿಪ್ಲೊಮಾ ಮಾಡಿ ಫಾರ್ಮಸಿ ಮಾಡಿ ಮೆಡಿಕಲ್ ರೆಪ್ಪಾಗಿ ಕೆಲಸ ಮಾಡ್ತಾಯಿದ್ದೆ. ನನಗೊಂದೇನೋ ಒಂದು 2010ರಲ್ಲಿ 2009ರಲ್ಲಿ ಹಾಸನದಲ್ಲಿದ್ದಾಗ ಸ್ವಲ್ಪ ಪ್ರಾಬ್ಲಮ್ ಆಯಿತು, ನನಗೆ ಆರ್ಥರೈಟಿಸ್ ಆಗಿ ಕೊನೆಗೆ ಅಮ್ಮನವ್ರಿಗೆ ಬಂದಲ್ಲಿ ಸೇರಿಕೊಂಡ್ಮೇಲೆ ಯಾವುದೇ ಆರ್ಥರೈಟಿಸ್ ಇಲ್ಲ, ಏನಿಲ್ಲ, ಆರಾಮಾಗಿ ಸೇವೆ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಭಕ್ತಾದಿಗಳು ಬರ್ತಾರೆ, ಅವ್ರಿಗೊಂದು ಸೇವಾ ಮನೋಭಾವದಲ್ಲಿ ನಾನು 11 ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಾಯಿದ್ದೀನಿ.
ಧನ್ಯವಾದಗಳು.
ಕೇಶವಮೂರ್ತಿ ಅಂತ ನನ್ನ ಹೆಸರು.
ಧನ್ಯವಾದಗಳು.